ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅವತ್ತಿನ ದಿವಸ, ಅಂದರೆ ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದೆ ಈ ಭಾರತ ದೇಶದಲ್ಲಿ ಈ ಜಾತಿವಾದಿಗಳು, ಈ ಮನುವಾದಿಗಳು, ಈ ಕುತಂತ್ರವಾದಿಗಳು, ಈ ಸ್ವಾರ್ಥಿಗಳು, ಈ ಷಡ್ಯಂತ್ರವಾದಿಗಳು ಅವತ್ತು ಕೂಡ ತುಂಬಿ ತುಳುಕ್ತಾ ಇದ್ದರು ಅಂದು ಕಂಡು ಬರ್ತಾ ಇದೆ. ನಾವೆಲ್ಲ ವಚನಗಳನ್ನು ವಚನಗಳನ್ನು ಓದಿದ ಬಳಿಕ ಇವತ್ತು ಕೂಡ ಅವರೇ ಅವರದ್ದೇ ಆಗಿರ್ತಕ್ಕಂಥ ಒಂದು ಹಾವಳಿ ನಾವು ಕಣ್ಣೆದುರು ನೋಡ್ತಾ ಇದ್ದೀವಿ. ಆದ್ದರಿಂದ ಐದು ವರ್ಗ ಮಾಡಿದರು: ಬ್ರಾಹ್ಮಣ್ಯ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ. ಈ ಥರ ವಿಂಗಡಣೆ ಮಾಡಿ ಒಡೆದು ಆಳುವ ನೀತಿಯನ್ನು ಮಾಡಿದರಲ್ಲ, ಅದನ್ನೆಲ್ಲ ಮಹಾತ್ಮ ಬಸವಣ್ಣನವರು ಗಮನಿಸಿ ನಿಜವಾಗಿರ್ತಕ್ಕಂಥ ಸೃಷ್ಟಿಕರ್ತನ ಜ್ಞಾನವನ್ನು ಕೊಡೋದರ ಸಲುವಾಗಿ ಇಷ್ಟಲಿಂಗ, ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದ ಇತಿಹಾಸ ಇವತ್ತ ಇಪ್ಪತ್ತೈದು ಸಾವಿರ ವಚನಗಳಲ್ಲಿ ನಮಗೆ ಸಿಗುತ್ತದೆ. ಅವತ್ತು ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಜಾತಿ ವರ್ಗದವರು ಈ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಸ್ವತಂತ್ರ ವಿಚಾರದಿಂದ, ಆತ್ಮಬಲದಿಂದ, ಏಕದೇವ ಉಪಾಸನೆಯಿಂದ, ಕಾಯಕವೇ ಕೈಲಾಸವೆಂದು, ಅರಿವೇ ಗುರುವೆಂದು, ದೇಹವೇ ದೇವಸ್ಥಾನವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಬದುಕುವ ಒಂದು ಸ್ವತಂತ್ರ ಧೈರ್ಯ ಕೊಟ್ಟಿದ್ದವರು ನಮ್ಮ ಬಸವಣ್ಣನವರು. ಅವತ್ತ ಈ ಇವತ್ತೇನು ಎಷ್ಟು ಜಾತಿಗಳಿವೆ ಮಾಡಿದರಲ್ಲ, ಇವರೆಲ್ಲರೂ ಕೂಡ ಹನ್ನೆರಡನೇ ಶತಮಾನದಲ್ಲಿ ಲಿಂಗಾಯತರೇ ಆಗಿದ್ದರು. ಈ ಮೂರು ಪರ್ಸೆಂಟ್ ಕುತಂತ್ರವಾದಿಗಳನ್ನು ಬಿಟ್ಟು ಈ ಕೊಂಡೆ ಕೊಂಡಿ ಮಂಚಣ್ಣ ವರ್ಗದವರು ಮೂಗರೇನಿದ್ದಾರ ಇದ್ದಾರಲ್ಲ, ಇವತ್ತು ದೇಶದಲ್ಲಿ ಹಿಂದೂ ಹಿಂದೂ ವೀರಶೈವ ವೀರಶೈವ ಹಾಂ ಇವ್ರೇನು ಅಂತ ಇದ್ದಾರಲ್ಲ, ಇವ್ರಿಗೆ ಭಯ ಇದೆ. ಬಸವಣ್ಣನವರ ತತ್ವವನ್ನು ಬಂದ ಬಳಿಕ ಈ ಬಸವಣ್ಣನವರ ಅನುಭವ ಮಂಟಪದ ವಿಚಾರಗಳಲ್ಲಿ ಯಾವುದೇ ಮಠವಿಲ್ಲ, ಸನ್ಯಾಸಿಗಳಿಲ್ಲ, ಕಾವಿ ಇಲ್ಲ, ಏನೂ ಇಲ್ಲ. ಎಲ್ಲವೂ ಸಾಕ್ಷಿ ಬೇಕಾದ್ರೆ ತಗೊಳ್ಳಿ. ತುರುಗಾಯಿ ರಾಮಣ್ಣ ಕಾವಿ ಬಟ್ಟೆ ತೊಟ್ಕೊಂಡಿದ್ರಾ, ಮಠ ಕಟ್ಕೊಂಡಿದ್ರಾ? ಹಾಂ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ನೂಲಿ ಚಂದಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಹಾಂ, ಸಿದ್ದರಾಮೇಶ್ವರವರು, ಅಲ್ಲಮಪ್ರಭುರವರು, ಅಕ್ಕ ಮಹಾದೇವಿರವರು, ಸತ್ಯಕ್ಕರವರು, ಸಂತ್ಯ ಸಂಕವರವರು, ನೀಲಾಂಬಿಕೆರವರು, ಹೀಗೆ ಉರಿಲಿಂಗಪೆದ್ದಿ, ಈ ಥರ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವರ್ಗದವರು ಒಂದು ಸ್ವತಂತ್ರ ವಿಚಾರವನ್ನು ಬಸವಣ್ಣನವರು ಕೊಟ್ಟ ಬಳಿಕ ಎಲ್ಲರೂ ಬಸವಣ್ಣನವರ ಅನುಭವ ಮಂಟಪ ಸ್ಥಾಪನೆ ಮಾಡುವುದಕ್ಕೆ ಮುಂಚೆ ಈ ದೇಶದಲ್ಲಿ ಬಹಳಷ್ಟು ಅನ್ಯಾಯ, ಅತ್ಯಾಚಾರ, ಅನೀತಿ, ಅಧರ್ಮ, ಹಲವು ಮೂಢರೂಢಿಗಳು, ಹಲವು ದೈವಗಳನ್ನು ಸೃಷ್ಟಿಸಿ ಮಾನವನನ್ನು ಪ್ರಾಣಿಗಳಿಗಿಂತ ಕೀಳಾಗಿ ಕಾಣ್ತಕ್ಕಂಥದ್ದನ್ನು ಬಸವಣ್ಣನವರು ಅವರ ಕಷ್ಟಗಳನ್ನು, ಅವರ ನೋವುಗಳನ್ನು, ಅವರ ದುಃಖಗಳನ್ನು ತನ್ನ ದುಃಖವೆಂದು ತಿಳಿದುಕೊಂಡು ಅವರೆಲ್ಲರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಅನುಭವ ಮಂಟಪಕ್ಕೆ ಬರಮಾಡಿಕೊಂಡು ಏನು ಎಲ್ಲರಿಗೆ ಸೃಷ್ಟಿಕರ್ತನ ಜ್ಞಾನವನ್ನು ಕೊಟ್ಟಿದ್ದ ಇತಿಹಾಸವಿದೆ. ಈ ಇತಿಹಾಸ ಸೂರ್ಯ ಚಂದ್ರರಿರುವವರೆಗೆ ಸತ್ಯವಿದೆ. ಆದ್ದರಿಂದ ಈ ಥರ ಇಷ್ಟಲಿಂಗ ನಾ ಪದೇ ಪದೇ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿದ ಬಳಿಕ ಬಳಿಕ ಅವನೆಲ್ಲರೂ ಯಾರೇ ಇರಲಿ ಅವರೆಲ್ಲರೂ ಲಿಂಗಾಯತರು ಆಗುತ್ತಾರೆ. ಈ ಲಿಂಗಾಯತ ಧರ್ಮ ಏನಿದೆಯಲ್ಲ, ಇದು ವೈಜ್ಞಾನಿಕ ಧರ್ಮ, ವೈಚಾರಿಕ ಧರ್ಮ. ಏನು ನಮಗೆ ಯಾವ ತೀರ್ಥಕ್ಷೇತ್ರ, ಯಾವ ಚಾರ್ಧಾಮ, ಯಾವ ಧರ್ಮಸ್ಥಳ ಈ ಥರ ಮಾನಸಿಕ ರೋಗದಿಂದ ಹುಚ್ಚರಂತೆ ಆಗಿ ತಿರುಗತಕ್ಕಂಥದ್ದು ಬಸವಣ್ಣನವರು ಇದೆಲ್ಲವನ್ನು ಅವತ್ತು ತೆಗೆದು ಹಾಕಿದ್ದಾರೆ. ಆ ಕಾರಣಕ್ಕಾಗಿ ಅದಕ್ಕೆ ನಾವು ಅನುಭವ ಮಂಟಪಕ್ಕೆ ವಿಶ್ವ ಸಂವಿಧಾನ ಎಂದು ಇಡೀ ಜಗತ್ತವೇ ಕರೀತಾ ಇದೆ. ಅದೇ ರೀತಿ ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಬಸವನಾಡು, ಶರಣರ ನಾಡು, ಅನುಭವ ಮಂಟಪ ನಾಡಿನಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ನಾನು ಯಾಕೆ ಈ ವಿಡಿಯೋ ಮಾಡ್ತಕ್ಕಂಥದ್ದು ನೋಡ್ತಾ ಇದ್ದೀನಿ ಅಂದರೆ, ಹನ್ನೆರಡನೇ ಶತಮಾನದಲ್ಲಿ ಏನು ಕುತಂತ್ರವಾದಿಗಳು ಯಾವ ಸತ್ಯವನ್ನು, ಸತ್ಯದ ವಿಚಾರಗಳನ್ನು, ಆ ಶರಣರನ್ನು ಕೊಲೆ ಮಾಡಿ ಆ ವಚನಗಳನ್ನು ಸುಟ್ಟಿದರಲ್ಲ, ಅದೇ ಮಹಾಪಾಪಿಗಳು ಇವತ್ತು ಕೂಡ ಬಸವ ಕಲ್ಯಾಣದ ಒಂದು ಮಹಾನ್ ಒಂದು ಸತ್ಯದ ಜ್ಞಾನದ ಒಂದು ಧರ್ಮ, ವಿಜ್ಞಾನದ ಧರ್ಮ, ವೈ ಇಡೀ ಜಗತ್ತವನ್ನೇ ಮೆಸ್ತಕ್ಕಂಥ ಧರ್ಮ ಲಿಂಗಾಯತ ಧರ್ಮ ಇದ್ದರೂ ಕೂಡ ಇವತ್ತೆಲ್ಲ ಮಠಾಧೀಶರು ಏನೇನೋ ಹೇಳ್ತಾ ಇದ್ದಾರೆ. ಈ ರಾಜಕಾರಣಿಗಳು ಅವರು ಕೂಡ ಏನೇನೋ ಹೇಳ್ತಾ ಇದ್ದಾರೆ. ನಾನೊಂದು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಈಗ ಒಂದು ಬಸವಣ್ಣನವರ ವಚನ: ವೇದಶಾಸ್ತ್ರದವರ ಹಿರಿಯರೆನ್ನೇನು, ಮಾಯಾಭ್ರಾಂತಿ ಕವಿದ ಗೀತಜ್ಞರ ಗೀತಜ್ಞರನ್ನ ಹಿರಿಯರೆನ್ನೇನು. ಇವರು ಹಿರಿಯರುಗಳೇ ಯಾಗ ನಟ್ಟು ವಿಗಪಾಣರು, ಇದಕ್ಕಿಂತ ಅಧಿಕ ಸಾಧಿಸಿದವರೇನು ಕಿರಿಯರೇ. ಇಂತು ವಿದ್ಯಾ, ಗುಣ, ಜ್ಞಾನ, ಧರ್ಮ, ಆಚಾರಶೀಲಂಗಳು ನಮ್ಮ ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯನ್ನೇ ಸಾಧಿಸುವುದು.
ಅಂದು ಬಸವಾದಿ ಶರಣರು ಏನಾದರೂ ನಮಗೆ ರೆಜ ರಿಸರ್ವೇಷನ್ ಕೊಡ್ರಿ, ನಮ್ಗೆ ಆ ಜಾತಿ ಈ ಜಾತಿ ಏನಾರ ಬಡ್ದಾಡಿದಾರ? ಈ ಇದ್ದಿದ್ದೆಲ್ಲವನ್ನು ಕಸದ ತೊಟ್ಟಿಗೆ ಹಾಕಿ ಎಲ್ಲರಿಗೆ ನೆಮ್ಮದಿ ಜೀವನವನ್ನು ಕೊಟ್ಟಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ. ಇವತ್ತ ಬಸವ ಕಲ್ಯಾಣದಲ್ಲಿ ಈಗ ಏನೆಲ್ಲ ಪ್ರಚಾರ ಮಾಡ್ತಕ್ಕಂಥದ್ದು ಏನು ಮಾಡ್ತಾ ಇದ್ದಾರಲ್ಲ, ದಸರಾ ದರ್ಬಾರ ದಸರಾ ದರ್ಬಾರ ಅಂಥೇಳಿ, ಇವತ್ತ ಈ ರಾಜಕಾರಣಿಗಳು ಇವರಿಗೆ ದುಡ್ಡು, ಒಂದು ಅಜ್ಞಾನದ ಆಚರಣೆ, ಒಂದು ಮೂಢರೂಢಿ ಆಚರಣೆ, ಒಂದು ಅವೈಜ್ಞಾನಿಕ ಆಚರಣೆ ಮಾಡ್ತಕ್ಕಂಥದ್ದು ಜೋರಾಗಿ ಕಾಣ್ತಕ್ಕಂಥ ನೋಡ್ತಿದ್ದೇವೆ. ಎಂಥ ಪಾಪದ ಕೆಲಸ ನಡೀತಾ ಇದೆ ನೋಡಿ. ಹಾಂ, ಏನಾದರೂ ಯಾರಿಗಾದರೂ ಕಲ್ಯಾಣ ಆಗಲ್ಲ ಇದೆನಾ, ಒಳ್ಳೇದಾಗಲ್ಲ? ಎಷ್ಟು ಜನ ದುಶ್ಚಟ, ದುರ್ಗುಣ, ದುರ್ನಡವಳಿಕೆ ಬಿಡ್ತಾರೆ ಹೇಳಿ ಈ ದಸರಾ ದರ್ಬಾರದಲ್ಲಿ. ಹಾಂ, ಒಂದು ವೇಳೆ ಈ ದಸರಾ ದರ್ಬಾರ್ ಮಾಡ್ತಕ್ಕಂಥವ್ರು ಏನಂತಾರೆ, ವೀರಶೈವ ಲಿಂಗಾಯತ ಎರಡು ಒಂದೇ ಒಂದೇ ಅಂತ ಹೇಳ್ತಾ ಇದ್ದಾರೆ. ಚರ್ಚೆಗೆ ಕೂಡ ಬರ್ತಾ ಇಲ್ಲ ಅವರು. ಬಸವ ಕಲ್ಯಾಣದಲ್ಲಿ ಲಕ್ಷಗಟ್ಟಲೆ ಜನ ಬಂದು ಚರ್ಚೆ ಮಾಡಿ ನೋಡೋಣ. ಈ ಕಡೆ ಬಸವಣ್ಣನವರ ತತ್ವವನ್ನು ನಾವು ಯಾರೂ ಮಠವನ್ನು ಇಲ್ಲ, ನಮಗೆ ಯಾವ ಗಾಡಿ ಕೊಟ್ಟಿಲ್ಲ, ಯಾವ ಹೊಲ ಕೊಟ್ಟಿಲ್ಲ, ನಮ್ಮಂಥವ್ರು ಎಲ್ಲ ಅರ್ಥ ಮಾಡ್ಕೊಳ್ತಾ ಇದ್ದೀವಪ್ಪ. ನಿಮಗೇನಾಗಿದೆ? ಹಾಂ, ನೀವೆಲ್ಲರೂ ನಿಮಗೆಲ್ಲ ಭಯ ಇದೆ. ಬಸವಣ್ಣನವ್ರ ತತ್ವ ಸರಿಯಾಗಿ ನಮ್ಮಪ್ಪಲಿ ಎಲ್ಲರೂ ಅರ್ಥ ಮಾಡ್ಕೊಂಡ್ರಪ್ಪ ಅಂದರೆ ಇವ್ರಿಗೆ ಹುಷಾರಾಗ್ಬಿಡ್ಬಾರ್ದು. ಈ ಒಂದಿಲ್ಲ ಒಂದು ಅಡ್ಡ ತಂದು ಬಸವಣ್ಣನ ತತ್ವ ಬೆಳೆಯಲಾರದಂತೆ ಮಾಡ್ತಕ್ಕಂಥದ್ದು ರಾಜ ಲಿಂಗಾಯತರನ್ನೇ ಕರೆದುಕೊಂಡು ಲಿಂಗಾಯತರ ಮುಖಾಂತರ ಹಾಳು ಮಾಡ್ತಾ ಇದ್ರಲ್ಲ ಈ ಲಿಂಗಾಯತ ರಾಜಕಾರಣಿಗಳು. ಹಾಂ, ಹಣಿ ಮೇಲೆ ವಿಭೂತಿ ಇಲ್ಲ, ಕೊರಳಲ್ಲಿ ಇಷ್ಟಲಿಂಗ ಇಲ್ಲ, ರುದ್ರಾಕ್ಷಿ ಇಲ್ಲ, ದೇಹವೇ ದೇವಸ್ಥಾನ ಅಂತೇಳಿ ಒಪ್ತಾ ಇಲ್ಲ. ಇದು ಅವಶ್ಯಕತೆ ಇತ್ತಾ ಇಲ್ಲ ಹೇಳಿ ಇವತ್ತು ಜನಕ್ಕೆ? ಇವತ್ತು ಜನರಿಗೆ ಇದು ಬೇಕಾಗಿತ್ತೇನಿಲ್ಲ ಬಸವಣ್ಣನ ತತ್ವ, ಹಾಂ, ಸಮಾನತೆಯ ತತ್ವ ಬೇಕಾಗಿತ್ತೇನಿಲ್ಲ? ನಿಮ್ಮ ಹೃದಯದಿಂದ ಹೇಳಿ ನೋಡೋಣ. ಅದನ್ನೆಲ್ಲವನ್ನು ಬಿಟ್ಟು ಏನು ಏನೇನೋ ಮಾಡ್ತಾ ಇದ್ರಲ್ಲಪ್ಪ, ನಾವು ಕಣ್ಣಲ್ಲಿ ನೋಡಿ ನಮಗೆ ಸುಮ್ಮ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ನಾವು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ದೇಶದಲ್ಲಿ ನಿರುದ್ಯೋಗ, ಬಡತನ, ಅನಾರೋಗ್ಯ, ಜಾತೀಯತೆ, ಮೇಲು ಕೀಳು ಅನೇಕ ಈ ದೇವರು ದಿಂಡ್ರ ಹೆಸರಿನ ಮೇಲೆ ಜಗಳ ಮಾಡ್ತಾ ಯಾಕಂತ ನಾವು ನೋಡ್ತಾ ಇದ್ದೀವಿ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂಥೇಳಿ ನಾನಾರ ಕೈ ಜೋಡಿಸಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಕುತಂತ್ರ ಯಾರು ಮಾಡ್ತಾ ಇದ್ರಲ್ಲ ಇವ್ರು ಮಾ ಇವರ ಕುತಂತ್ರವಾದಿಗಳನ್ನು ನಾವು ಬ್ರೇಕ್ ಹಾಕಲು ಇವತ್ತು ಭಾರತ ದೇಶದಲ್ಲಿರ್ತಕ್ಕಂಥ ಮುಸ್ಲಿಮರಾಗಲಿ, ಕ್ರೈಸ್ತರಾಗಲಿ, ಈ ಎಲ್ಲ ಏನು ಒಳಪಂಗಡಗಳಿವೆಯಲ್ಲ, ಕಂಬಾರ, ಕುಂಬಾರ, ಹೂಗರು, ಬಡಿಗರು, ಹಾಂ, ಗಾಣಿಗರು, ಇವರು ಎಲ್ಲರೂ ಹನ್ನೆರಡನೇ ಶತಮಾನದಲ್ಲಿ ಅವರವರ ಕಾಯಗಳನ್ನು ಮಾಡಿಕೊಂಡು ಮಾಡಿಕೊಂಡು ಲಿಂಗವನ್ನೇ ಧರಿಸಿಕೊಂಡು ಏಕದೇವೋಪಾಸನೆ ಮಾಡಿದರು. ಈ ಹಿಂದೂ ಹಿಂದೂ ಏನ್ ವೀರಶೈವ ವೀರಶೈವ ಅಂತ ಹೇಳ್ತಾ ಇದ್ದಾರಲ್ಲ ಇವರು, ಇವರು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಬಸವಾದಿ ಶರಣರ ತತ್ವದ ಜೊತೆ ಚೆಲ್ಲಾಟವಾಡ್ತಾ ಇದ್ದಾರೆ ಅಂತೇಳಿ ನಮಗೆ ಅರ್ಥವಾಗ್ತಾ ಇದೆ.
ಯಾಕಂದರೆ ಧರ್ಮ ಪ್ರಚಾರ ಮಾಡಬೇಕಾಗಿತ್ತು ಇವರು. ಈಗ ಏನು ಮಾಡಿಬಿಟ್ರೆ ಬ ಬೇಕಾದಷ್ಟು ಆಸ್ತಿಯಾಗಿದೆ, ಶಾಲೆಗಳು ಕಟ್ಕೊಂಡಿದ್ದಾರೆ. ಅವರಂಥ ಶ್ರೀಮಂತ ಊರಾಗ ಯಾರೂ ಇಲ್ಲ. ನಾವು ಎಲ್ ಪ್ರತಿಯೊಂದು ಊರಾಗಿನವ್ರು ಮಠದವ್ರು ಭಾಳ ಬೆಳೆದಿದ್ದಾರೆ. ಆದರೆ ಊರಾಗಿನ ಜನರಿಗೆ ಬಡತನ, ನಿರುದ್ಯೋಗ, ರೋಗಗಳು ತುಂಬಿ ತುಳುಕ್ತಾ ಇವೆ. ಅಲ್ಲೆಲ್ಲ ಯುವಕರು ದುಶ್ಚಟ, ದುರ್ಗುಣಕ್ಕೆ ಬಲಿಯಾಗಿದ್ದಾರೆ. ಮತ್ತೆ ಅವರನ್ನು ಬಸವಾದಿ ಶರಣರ ತತ್ವ ಹೇಳೋದ್ರ ಬದಲಾಗಿ ಹೆಗಲ ಮೇಲೆ ಕೆಂಪು ಶಾಲು ಹಾಕಿ ಹಣೆಯ ಮೇಲೆ ಕುಂಕುಮ ಹಚ್ಕೊಂಡು ಏನೆಲ್ಲ ಜೈಕಾರ ಮಾಡ್ಲಿಕ್ಕೆ ಹೇಳ್ತಾ ಇದ್ದಾರೆ. ಅದರಿಂದ ಆ ಹುಡು ಯುವಕರು ಒಳ್ಳೆಯ ವ್ಯಕ್ತಿಗಳಾಗ್ತಾರಾ? ಯಾರು ಆಗ್ತಾರೆ ಹೇಳ್ರಪ್ಪ? ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅವರು ತನ್ನ ತಂದೆ ತಾಯಿಯವರನ್ನು ಸಲುವಲ್ಲ, ಲಗ್ನ ಮಾಡ್ಕೊಂಡು ತನ್ನ ಮಕ್ಕಳು ಹೆಂಡತಿ ಮಕ್ಕಳನ್ನ ಸಲುವಲ್ಲ, ಗೌರ್ಮೆಂಟ್ ಸರ್ವೆಂಟ್ ಅಂತೂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಇವರು. ಹಾಂ, ಮುಂದೇನಾಗ್ತಾರೆ ಇವರು? ಬರೇ ಬೆಂಕಿ ಹಚ್ತಕ್ಕಂಥದ್ದು, ಜಗಳ ಹಚ್ತಕ್ಕಂಥದ್ದು, ಇಂಥ ವ್ಯಕ್ತಿಗಳು ಆಗ್ತಾರೆ. ಆದ್ದರಿಂದ ಇನ್ನೊಂದು ಅಲ್ಲಮ ಪ್ರಭುರವರ ವಚನ ಹೇಳಿ ನನ್ನ ವಿಚಾರ ಮುಗಿಸ್ತೇನೆ. ಇನ್ ಇಂತೆಂಥ ವಚನಗಳಿವೆ. ಈ ಸಾವಿರಗಟ್ಟಲೆ ನೀವೆಲ್ಲ ಏನು ವೇದಿಕೆ ಮೇಲೆ ಕುಂತು ನಾವಿಷ್ಟು ಜನ ಹೆಚ್ಚಿಗಿದ್ದೇವೆ ಅಂತೇಳಿ ತೋರಿಸ್ತಾ ಇದ್ದೀರಲ್ಲ. ಹಾಂ, ಏ ಈಗ ಮುಂದೊಂದು ದಿನ ಬರುತ್ತದೆ, ಸಾಮಾನ್ಯ ಜನರು ಎಲ್ಲರೂ ವಚನಗಳು ಓದ್ತಾ ಇದ್ದಾರೆ. ಬಸವ ಕಲ್ಯಾಣಕ್ಕೆ ಒಂದಿಲ್ಲ ಒಂದಿನ ಕೋಟಿಗಟ್ಟಲೆ ಜನರು ಬರ್ತಾರೆ, ನಿಮ್ಮನ್ನ ಪ್ರಶ್ನೆ ಹಾಕುತ್ತಾರೆ. ಅವಾಗ ಏನು ಮಾಡ್ತೀರಿ? ಇದು ಅನ್ಯಾಯ, ಅನೀತಿ, ಅಧರ್ಮ, ಅಜ್ಞಾನ, ಕುತಂತ್ರ, ಷಡ್ಯಂತ್ರ, ಇದು ಭಾಳ ದಿವಸ ನಡೆಯಂಗಿಲ್ಲ ಅಂಥೇಳಿ ನನ್ನ ಹೃದಯದಿಂದ ಹೇಳ್ತಾ ಇದ್ದೀನಿ. ಅಲ್ಲಮ ಪ್ರಭುರವರ ವಚನ. ತನುವ ತೋಟವ ಮಾಡಿ, ಮನವ ಗುದ್ದಲಿಯ ಮಾಡಿ, ಅಗೆದು ಕಳೆದೆನಯ್ಯ ಭ್ರಾಂತಿ ಎಂಬ ಬೇರ, ಒಡೆದು ಸಂಸಾರದ ಹೆಂಟಿಯ, ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ, ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ, ವೃಷಭಗಳೈವರು ಹಸಗೆಡಿಸಿಹರೆಂದು ಸಮತೆ ಸೈರಣಿ ಎಂಬ ಬೇಲಿಯ ನಿಕ್ಕಿ ಆವಾಗಳ ತೋಟದಲ್ಲಿ ಜಾಗರವಿದ್ದು ಶಶಿಯ ಸಲಹಿದೆನು ಕಾಣ ಗುಹೇಶ್ವರ ಅಂಥೇಳಿ ಏನು ಹೇಳಿದ್ದಾರೆ ಅಲ್ಲಮಪ್ರಭು. ಇವತ್ತೇನು ದಸರಾ ದರ್ಬಾರ್ ಮಾಡ್ತಾ ಮಾಡ್ಲಕ್ಕೆ ಬಸವ ಕಲ್ಯಾಣ ಬರ್ತಾ ಇದ್ರಲ್ಲ, ನನಗೆ ಕರೀರಿ, ನನ್ನ ಹೆಸರು ಚಂದ್ರಪ್ಪ ಗುಂಗೆ ಬೇಲೂರಿದೆ. ಈ ವಚನದ ಭಾವಾರ್ಥ ಏನು ಹೇಳ್ಕೊ ಹೇಳ್ಬೋದು? ಈ ವಚನ ದಸರಾ ದರ್ಬಾರ್ ಮಾಡಂತ ಹೇಳ್ತದ. ಹೊರಗಿನ ಲಕ್ಷ್ಮೀ, ಸರಸ್ವತಿ, ಗಣಪತಿ, ಅಂಬಾಬಾಯಿ, ಜ ಇವೆಲ್ಲ ಏನೇನು ದೇವ್ರು ಮಾಡಿದ್ರಲ್ಲ ಅವೈಜ್ಞಾನಿಕ, ಇವೆಲ್ಲವೂ ಈ ವಚನ ಹೇಳ್ತದ. ಬಸವಾದಿ ಶರಣರು ಕಟ್ಟಿದ ಲಿಂಗಾಯತ ಧರ್ಮ ಯಾಕೆಂದರೆ ಇಂತಹ ಸುಳ್ಳು ಗೊಳ್ಳು ಪಳ್ಳು ತೆಗೆದು ಹಾಕುವ ಸಲುವಾಗಿ ಕಟ್ಟಿದಾರಪ್ಪ ಬಸವಣ್ಣನವರು. ಅವ್ರು ಮನಸ್ಸು ಮಾಡಿದ್ರೆ ಗುಡಿಗಳ ಗುಡಿಗಳನ್ನು ಕಟ್ಲಿಕ್ಕೆ ಬರ್ತಿಲ್ವಾ? ಬಿಜ್ಜಳ ರಾಜನ ವಿರುದ್ಧವಾಗಿ ಅವರೆಲ್ಲ ಶರಣರ ಸಂಘವನ್ನು ಇದು ಮಾಡಿ ಮಾಡಿದ್ದಾರೆ. ಬಿಜ್ಜಳನ ಭಂಡಾರ ಎನಗೆ ಎತ್ತಕಯ್ಯ ಅಂತ ಹೇಳಿದ್ದಾರೆ ಅವರು. ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು ಹೆಚ್ಚಿಗಾದಾಗ ಬಸವಣ್ಣನವರು ಹೇಳ್ತಾರೆ, ಮೊದಲು ಭಿಕ್ಷುಕರಿದ್ದರು ಕಲ್ಯಾಣದಲ್ಲಿ, ಆ ನಂತರ ಬೇಡುವವರಿಲ್ಲದೆ ಬಡವನಾದೇನಯ್ಯ ಅಂತ ಹೇಳಿದ್ರಲ್ಲಪ್ಪ. ಅಂಥ ಪರಿಸ್ಥಿತಿ ನಿರ್ಮಾಣ ಮಾಡಕ್ಕೆ ಬರ್ತದೆ. ಆದರೆ ಇವತ್ತ ನಿಮ್ಮ ಕೆಲವೇ ಜನ ಸ್ವಾರ್ಥಿಗಳಿಗಾಗಿ ನೀವು ಬಡವರನ್ನು ಅಜ್ಞಾನದಲ್ಲಿಟ್ಟು ಇನ್ನಷ್ಟು ಬಡವರನ್ನಾಗಿ ಮಾಡ್ತಕ್ಕಂಥ ಕಾರ್ಯ ನೀವು ಮಾಡ್ತಾ ಇದ್ದೀರಿ. ಇದು ನೂರಕ್ಕೆ ನೂರು ಸತ್ಯ ಇದೆ. ಇದು ನಮ್ಮ ಕಣ್ಣಲ್ಲಿ ನೋಡಿ ಕಿವಿಲಿ ಕೇಳಿ ನಮಗೆ ಸುಮ್ಮನೆ ಇರ್ಲಕ್ಕೆ ಆಗ್ತಾ ಇಲ್ಲ. ಮತ್ತು ಬಸವಣ್ಣನವರ ತತ್ವನೇ ಬೇರೆ ಇದೆ, ನೀವು ಹೇಳ್ತಕ್ಕಂಥವೆಲ್ಲವೂ ಕೂಡ ಬೇರೆ ಇದೆ. ಹಳ್ಳಿ ಜನಗಳು, ಮುಗ್ಧ ಜನರು ವಚನಗಳನ್ನು ಓದುವುದಿಲ್ಲ, ಅವರನ್ನು ದಾರಿ ತಪ್ಪಿಸ್ತಕ್ಕಂಥ ಕಾರ್ಯ ಬಿಲ್ಕುಲ್ ನೀವು ಮಾಡ್ತಾ ಇದ್ದೀರಿ. ಒಂದು ಕಡೆ ಬಸವಣ್ಣನ ಫೋಟೋ ಹಾಕ್ತಾ ಇದ್ರಿ, ಒಂದು ಕಡೆ ನೀವು ದಸರಾ ದರ್ಬಾರ್ ಮಾಡ್ತಾ ಇದ್ರಿ. ನಾನು ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ, ಬಸವಣ್ಣನವರ ತತ್ವಕ್ಕೆ ನಿಮ್ಮ ದಸರಾ ದರ್ಬಾರಕ್ಕೆ ಯಾವುದೇ ಸಂಬಂಧವಿಲ್ಲ, ಯಾವುದೇ ಸಂಬಂಧವಿಲ್ಲ. ನಾವು ಎಲ್ಲಿ ಬೇಕಾದರೂ ನಮ್ಮನ್ನು ಕರೀರಿ, ನಾನು ಇದ್ರ ಜೊತೆ ನಾವು ಚರ್ಚೆ ಮಾಡೋಣ ಅಂಥೇಳಿ ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿಯೊಂದಿಗೆ, ನೀವು ವೀರಶೈವ ಲಿಂಗಾಯತ ಎರಡು ಒಂದೇ ಇದ್ದರೆ, ಹಾಂ, ಬಸವಣ್ಣನವರ ತತ್ವ ವಚನಗಳೇನು ಹೇಳ್ಕೊ ಕೊಡುತ್ತವೆ? ದೇಹ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ಇದನ್ನು ನೀವು ಹೇಳ್ತೀರಾ? ಮತ್ತೆ ಎಲ್ಲ ಒಂದೇ ಅಂತ ಹೇಳ್ತೀರಿ. ಎಷ್ಟು ಮಳೆ ಮಾಡ್ತಾ ಇದ್ರಲ್ಲ, ಇದು ಮಳೆ ಮಾಡೋದು ಬಿಡ್ರಿ. ಯಾಕೆಂದರೆ ಇವತ್ತು ಎಲ್ಲರ ಕೈಯಲ್ಲಿ ಮೊಬೈಲ್ಗಳಿವೆ, ಎಲ್ಲರೂ ವಿಚಾರ ಮಾಡ್ತಾ ಇದ್ದಾರೆ. ನಿಮ್ಮ ಹೆಸರು ಪಡಿಬೇಕಾದರೆ ಸಮಾಜದ ಬಗ್ಗೆ ಒಳ್ಳೆ ಒಳ್ಳೆ ಮಾತಾಡ್ತಿರಲ್ಲಪ್ಪ, ನಿಮ್ಮ ಮಕ್ಕಳಿಗೆ ವಿದ್ಯಾವಂತರನ್ನು ಮಾಡಿರಿ, ಬುದ್ಧಿವಂತರನ್ನಾಗಿ ಮಾಡಿರಿ. ಹ್ಯಾಂಗೆ ಬುದ್ಧಿವಂತರು ಮಾಡ್ಬೇಕು ಹೇಳಿ? ನಿಮ್ದು ಎಲ್ಲ ಮೂಢನಂಬಿಕೆಗಳು ತಲೆಗೆ ಹಾಕೋರು ನೀವೇ. ದುಶ್ಚಟಗಳನ್ನು ಬಿಡ್ರಿ, ದುರ್ಗುಣಗಳನ್ನು ಬಿಡ್ರಿ, ದುಶ್ಚಟಗಳನ್ನ ನಮ್ಮ ಜೋಳಿಗೆಯಲ್ಲಿ ಹಾಕ್ರಿ ಅಂತೇಳಿ ಮಾಡ್ತಿರಲ್ಲ, ಹ್ಯಾಂಗೆ ಬಿಡ್ತಾರೆ ಹೇಳಿ? ನಿಮ್ದು ಹೇಳಕ್ಕಂಥ ವಿಚಾರಗಳೇ ಪೂರ್ತಿ ದೇವನ ಕನೆಕ್ಷನ. ನಮ್ಮ ಬಸವಣ್ಣನವರು ಮತ್ತು ಅಕ್ಕ ಮಹಾದೇವಿ ಶರಣರು ದೇವನ ಕನೆಕ್ಷನ ಇಲ್ಲಿಂದ ಇಲ್ಲೇ ಕೊಟ್ಟಿದ್ದಾರೆ, ಇಲ್ಲಿಂದ ಇಲ್ಲೇ. ಅದಕ್ಕೆ ಎನಗೆ ನಿಮ್ಮ ನೆನೆಹವಾದಾಗಲೇ ಉದಯ, ಎನಗೆ ನಿಮ್ಮ ಮರಹವಾದಾಗಲೇ ಅಸ್ತಮಾನ, ಎನಗೆ ನಿಮ್ಮ ನೆನೆಹವೇ ಜೀವನ, ಎನಗೆ ನಿಮ್ಮ ನೆನೆಹವೇ ಪ್ರಾಣ ಕಾಣ ತಂದೆ ಸ್ವಾಮಿ, ಎನ್ನ ಹೃದಯದಲ್ಲಿ ನಿಮ್ಮ ಚರಣ ದುಂಡಿಗೆ ಒತ್ತಯ್ಯ, ವದನದಲ್ಲಿ ಷಡಕ್ಷರಿ ಬರೆವಯ್ಯ ಕೂಡಲ ಸಂಗಮ ದೇವ. ಈ ದಸರಾ ದರ್ಬಾರದಲ್ಲಿ ಬ ನನಗೆ ಕರೀರಿ, ನನಗೆ ಸತ್ ನಾ ಬಸವ ಕಲ್ಯಾಣದಲ್ಲೇ ಇದ್ದೀನಿ. ಈ ವಚನ ಭಾವಾರ್ಥ ಏನಾಗುತ್ತದೆ ನಾ ಹೇಳ್ತೀನಿ, ಬೇಕಾದ್ರೆ ನೀವು ಹೇಳಿ. ಅಕ್ಕ ಮಹಾದೇವಿ ಗ್ರೌಂಡ್ದಾಗ ಶರಣರ ಸ್ಥಳದಲ್ಲಿ ಬಂದವರೋಣೆಯಲ್ಲಿ ಕಾವಡಿ ಯಾತ್ರೆ ಮಾಡ್ತಾ ಇದ್ರಿ. ಏನಪ್ಪ ಈ ಭಾರತ ದೇಶಕ್ಕೆ ಪೂರ ಹಾಳು ಮಾಡ್ತಾ ಇದ್ರಲ್ಲ. ನಾನು ಇಪ್ಪತ್ತಾರು ವರ್ಷಗಳ ಹಿಂದೆ ನಾನು ಕೂಡ ದುಶ್ಚಟ ಏನೋ ಚಟಗಳು ಮಾಡ್ಕೊಂಡು ಹಾಳಾಕ ಹೋದೆ. ಆ ದೇವರು ಈ ದೇವರು ಬೇಡ್ಕೊಂಬೋದು, ಆ ದೇವ್ರಿಗೆ ಬೇಡ್ಕೊಂಡ್ರೆ ಹಾಗಾಗುತ್ತೆ, ಈ ದೇವ್ರು ದೆವ್ವ ಭೂತ ಅದು ಇದು ನಿಮ್ಮ ಮಾನಸಿಕ ರೋಗ ದಾರ ಕಟ್ಟೋದು, ತಾಯ್ತು ಕಟ್ಟೋದು, ಇವೆಲ್ಲ ಮಾಡ್ತೀರಿ. ಇನ್ನೊಬ್ರು ಆದ್ರೆ ನಮ್ಮ ಬಸವ ಕಣತಲ್ಲಿ ವಚನ ಗ್ರಂಥ ಬಿಡುಗಡೆ ಮಾಡ್ತಾರಂತವ್ರು. ವಚನ ಗ್ರಂಥ ಏನು ಬಿಡುಗಡೆ ಮಾಡ್ತೀರಿ? ನಿಮ್ಮದು ಆಚರಣೆಗಳೇನವ? ನೀವೊಬ್ಬರೇ ಶಿವಯೋಗಿ ಅಂತ ಹೆಸರಿಟ್ಕೊಂಡು ಮೂಢನಂಬಿಕೆಗಳ ಪ್ರಚಾರ ಮಾಡ್ತೀರಿ. ಮತ್ತು ಯುವಕರನ್ನು ಬಸವಣ್ಣನವರು ದನ ಕಾಯ್ತಕ್ಕಂಥ ತುರ್ಗಾಯಿ ರಾಮಣ್ಣನವ್ರಿಗೆ ಕೂಡ ಏಕಲಿಂಗ ನಿಷ್ಠೆವಂತರನ್ನಾಗಿ ಮಾಡಿದ್ರಲ್ಲ. ಬಸವಣ್ಣನವ್ರ ಹತ್ತಿರ ಯಾರ್ಯಾರು ಹೋದರಲ್ಲ ಅವತ್ತ ಕಳ್ಳರು ಸತ್ಯವಂತರಾದರು, ಸುಳ್ಳರು ಸತ್ಯವಂತರಾದರು, ಕೊಲೆಗಡಕರು ಸ ಮಾನವೀಯತೆಯನ್ನು ಮೆರೆದರು. ಆ ನಾನು ಇವತ್ತ ಮಾದಿಗ ಸಮಾಜ ಅನ್ಸ್ಕೊಂಡವ್ರು ಕ್ರಿಶ್ಚಿಯನ್ ಆಗಿದ್ದಾರೆ, ಬೇರೆ ಬೇರೆ ಕಡೆ ಬೌದ್ಧರಾಗಿದ್ದಾರೆ. ಅವರೆಲ್ಲರೂ ಈ ದೇಶದಲ್ಲಿ ಈ ಹಿಂದೂ ರಾಷ್ಟ್ರ, ಈ ಹಿಂದೂ ಧರ್ಮ, ಈ ವೀರಶೈವ ಅಂತ ಹೇಳಿ ಹೇಳ್ಕೊತಾ ಇದ್ದಾರಲ್ಲ, ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ. ಅಂಬೇಡ್ಕರ್ ಅವ್ರ ವಿಚಾರಗಳಿಗೂ ಹಾಗೆ ಮಾಡ್ತಾ ಇದ್ದಾರೆ, ಬಸವಣ್ಣನವರ ವಿಚಾರಗಳಿಗೂ ಹಾಗೆ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಇಪ್ಪತ್ತೆರಡು ಪ್ರತಿಜ್ಞೆ ಬರೆದಿದ್ದಾರೆ, ವಚನಗಳಲ್ಲಿ ಇರ್ತಕ್ಕಂಥ ಭಾವಾರ್ಥಗಳು ಇವೆಲ್ಲವೂ ಕೂಡ ನಾವು ಗಮನಿಸಿದಾಗ ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ ಈ ಅವತ್ತು ಹನ್ನೆರಡನೇ ಶತಮಾನದಲ್ಲಿ ಯಾರ್ಯಾರು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡಿದಾರಲ್ಲ, ಅದೇ ರೀತಿ ಈಗ ಒಂದೇ ಒಂದು ಇವರೆಲ್ಲರಿಗೂ ಈ ಥರ ದೇಶ ಹಾಳು ಮಾಡಲಾರದೆ ಉಳಿಸಬೇಕಾದರೆ ನಾನು ಕೈ ಜೋಡಿಸಿ ಬಸವ ಕಲ್ಯಾಣದ ಭೂಮಿಯನ್ನು ಬೇಡಿಕೊಳ್ತಾ ಇದ್ದೀನಿ. ತಾವೆಲ್ಲರೂ ಛೋಟಾ ಮೋಟ ಏನಾದರೂ ತಪ್ಪುಗಳಿರ್ತವೆ, ಎಲ್ಲರಿಂದ ಇರ್ತವೆ, ಆದರೆ ಬಸವಣ್ಣನವರ ತತ್ವದಷ್ಟು ಸರಳ ತತ್ವ ಜಗತ್ತಿನಾಗ ಮತ್ತೊಂದಿಲ್ಲ. ಇವರನ್ನ ಸುಳ್ಳು ಹೇಳಿ ನಮ್ಮನ್ನು ಭಯಪಡಿಸಿದ್ದಾರೆ. ಬಸವಣ್ಣನ ತತ್ವ ಹಾಗಿದೆ ಹೀಗಿದೆ ಅಂತ ಸುಳ್ಳು ಹೇಳಿದ್ದಾರೆ. ತಪ್ಪು ಎಲ್ಲರಿಂದ ಆಗ್ತವೆ, ತಿದ್ದಿಕೊಳ್ಳಲು ನಮಗೆ ವಚನಗಳಿವೆ. ಹಾಂ ಆಯಿತು, ದೇವರ ಕನೆಕ್ಷನ್ ಅಂತೂ ಇಲ್ಲಿಂದ ಇಲ್ಲೇ, ನಾವು ಎಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ. ಜೀವಗಳಲ್ಲಿ ಶಿವನನ್ನು ಕಾಣಲು ನಮ್ಮ ಬಸವಾದಿ ಶರಣರು ಹೇಳಿದ್ದಾರೆ. ಆ ಕಾರಣಕ್ಕಾಗಿ ತಾವು ನನಗನ್ನಿಸ್ತಾ ಇದೆ, ಈ ಅನ್ಯಾಯ, ಅತ್ಯಾಚಾರ, ಅನೀತಿ, ಅಧರ್ಮ, ಸುಳ್ಳು, ಗೊಳ್ಳು, ಪೊಳ್ಳು ಎಲ್ಲಿವರೆಗೆ ಹೆಚ್ಚು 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 ಆಗಿ ಆವಾಗ ಪಾಪದ ಕೊಡ ಏನು ತುಂಬ್ತದೆ ನೋಡ್ರಿ. ಆವಾಗ ಈಗ ನಮಗನ್ನಿಸ್ತಾ ಇದೆ ಪಾಪದ ಕಾರ್ಯ ಕೊಡ ತುಂಬಲಿಕ್ಕೆ ಇನ್ನೂ ಸ್ವಲ್ಪ ಕಡಿಮೆ ಇದೇನೋ ಅನ್ನಿಸ್ತಾ ಇದೆ. ಇವತ್ತಿಲ್ಲ ನಾಳೆ ಇದೇ ಬಸವ ಕಲ್ಯಾಣದಲ್ಲಿ ಕೋಟಿಗಟ್ಟಲೆ ಜನ ವಿದೇಶಿಗರು ಭಾರತ ದೇಶದ ಮೂಲೆ ಮೂಲೆಗಳಿಂದ ಬರ್ತಾರೆ ಬರ್ತಾರೆ ಬರ್ತಾರೆ. ಅದೇ ರೀತಿ ನಮ್ಮ ಸರ್ವಜ್ಞರವರ ವಚನದ ಅಂತೆ ಅವರು ಎಷ್ಟೋ ವಚನಗಳಲ್ಲಿ ಬರೆದಿದ್ದಾರೆ. ಇಪ್ಪತ್ತೈದು ಸಾವಿರ ವಚನಗಳಲ್ಲಿ ಕೆ ಇಪ್ಪತ್ತು ಎರಡು ಸಾವಿರ ವಚನಗಳಲ್ಲಿ ಲಿಂಗ ಲಿಂಗ ಎಂಬ ಪದವಿದೆ, ಬ್ರಹ್ಮಾಂಡದ ಕುರುಹು ಇದೆ. ಆದ್ದರಿಂದ ಸರ್ವಜ್ಞರು ಏನು ಹೇಳ್ತಾರೆ ಅಂದರೆ, ಬಸವ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ ಜಗದೊಳಗೆ, ಖುಷಿ ಮಾತನಾಡಿ ಕೆಡದಿರಿ ಈ ಲಿಂಗಾಯತಕ್ಕೆ, ಬಸವಣ್ಣನೇ ಕರ್ತ ಸರ್ವಜ್ಞ, ಬಸವಣ್ಣನೇ ಕರ್ತ ಸರ್ವಜ್ಞ ಎಂದು. ಇವತ್ತು ಅದೇ ರೀತಿ ನಡೀತಾ ಇದೆ ಕಲ್ಯಾಣದಲ್ಲಿ ಮಾಡ್ತಾ ಇದ್ದೀರಲ್ಲ. ಹಾ ನಿಮ್ಮ ಆತ್ಮಕ್ಕೆ ಸರಿ ಅನ್ನಿಸ್ತಾ ಇದೆ ಅಂಥೇಳಿ ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಳ್ಳಿರಿ ಅಂಥೇಳಿ ನಾನು ವಿನಂತಿಸಿಕೊಳ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನಸಂಖ್ಯೆ ಉಳ್ಳ ಈ ಎಲ್ಲರಿಗೂ ತಲುಪಲಿ ಮತ್ತು ಈ ದೇಶವನ್ನು ಉಳಿ ಉಳಿಸಲು Anubhava mantapa, Basava mantapa. ಬಸವ ಎಂದರೆ ಲಿಂಗಾಯತ, ಲಿಂಗಾಯತ ಎಂದರೆ ಬಸವ. ಇವತ್ತು ಯಾರೇ ಏನೇ ಹೇಳಿ ಜನಗಣತಿಯಲ್ಲಿ ನಾನು ಲಿಂಗಾಯತ, ನಾನು ಎಲ್ಲ ಜಾಗದಲ್ಲಿ ಲಿಂಗಾಯತ ಅಂತ ಬರ್ಸ್ತೀನಿ. ತಾವು ಕೂಡ ತಮ್ಮ ತಮ್ಮ ಗಾಣಿಗರ, ಹೂಗಾರ, ಕಂಬಾರ, ಕುಂಬಾರ ಏನಿದ್ದೀರ ಅದು ಬೆಳೆಸ್ರಿ, ಲಿಂಗಾಯತ ಅಂತೇಳಿ ಬರ್ಸ್ರಿ ಅಂತೇಳಿ ಕೈ ಜೋಡಿಸೋದ್ರ ಮೂಲಕ ನಾನು ಯಾಕೆ ಹೇಳ್ತಾ ಇದ್ದೆ ಅಂದರೆ, ನಮಗೆಲ್ಲಕ್ಕ ದೊಡ್ಡ ಸಂಪತ್ತು ಅಲ್ಲಂಪುರವರು ಹೇಳಿದಂತೆ ಜ್ಞಾನ. ಅಂಥ ಜ್ಞಾನ ಅನುಭವ ಮಂಟಪದ ವಚನಗಳಲ್ಲಿ ಸಿಗುತ್ತದೆ. ಅದು ನಮ್ಮ ಸೌಲಭ್ಯ. ನಮ್ಮ ಸರ್ಕಾರದವ್ರು ಏನೇ ಕೊಡಲಿ, ಬೇಕಾದ್ರೆ ಬಿಡಲಿ, ನಮ್ಮ ದುಡಿಲಕ್ಕೆ ಕೈಗಳಿವೆ, ಕಾಲುಗಳಿವೆ, ಕಣ್ಣುಗಳಿವೆ, ಕಿವಿಗಳಿವೆ, ಬುದ್ಧಿ ಇದೆ. ನಾವು ದುಡಿದು ಅವತ್ತು ಶರಣರು ಬದುಕಿದ್ದಾರೆ, ಇವತ್ತು ನಾವು ಬದುಕಲಿಕ್ಕೆ ತಯಾರಿದ್ದೀವಿ. ಆದರೆ ನಮ್ಮ ಈ ವೀರಶೈವ, ಈ ಹಿಂದೂ ಈವನ್ ಷಡ್ಯಂತ್ರ ವಿಚಾರಗಳೇನವಲ್ಲ ಅವ್ರದವ್ರ ಸ್ವಾರ್ಥಕ್ಕಾಗಿ ನಮಗೆ ಬೇಕಾಗಿಲ್ಲಪ್ಪ, ನಮಗೆ ನಿಮ್ಮ ಬೇಕಾಗಿಲ್ಲ. ಆದ್ದರಿಂದ ಬರ್ತಕ್ಕಂಥ ಅಕ್ಟೋಬರ್ ಐದನೇ ತಾರೀಕಿಂದ ಬೆಂಗಳೂರಿನಲ್ಲಿ ಸಮಾರೋಪ ಸಮಾರಂಭವಿದೆ ಬಸವ ಸಂಸ್ಕೃತಿ ಅಭಿಯಾನದ. ಅಲ್ಲಿ ಎಲ್ಲರೂ ನಿಜಕ್ಕೂ ನಾನು ಲಿಂಗಾಯತ, ನನ್ನ ಧರ್ಮಗುರು ಮಹಾತ್ಮ ಬಸವಣ್ಣರು ಅಂಥೇಳಿ, ನಮ್ಮ ಧರ್ಮಗ್ರಂಥ ವಚನ ಅಂಥೇಳಿ ಇಡೀ ಜಗತ್ತಿಗೆ ತಲುಪುವಂತೆ ಜೈ ಜಯಕಾರ ಹಾಕೋಣ ಅಂಥೇಳಿ ವಿನಂತಿಸಿಕೊಳ್ಳುತ್ತಾ, ದಯವೇ ಧರ್ಮದ ಮೂಲ ಎಂದು ಹೇಳಿದ ಬಸವಣ್ಣನ ವಿಚಾರಗಳು, ಅಂದು ಬಸವಣ್ಣನವರು ಗುಡಿ ಕಟ್ಟಿ ಎತ್ತಿನ ಮೂರ್ತಿ ಕೂಡಿಸಿದ್ರಲ್ಲಪ್ಪ. ಇಂದು ಬಸವ ಕಲ್ಯಾಣದಲ್ಲಿ ದಸರಾ ದರ್ಬಾರ್ ಮಾಡೋ ಮರಣವೇ ಮಹಾನವಮಿ ಕಾರ್ಯಕ್ರ ಕಾರ್ಯಕ್ರಮ ಕೈ ಜೋಡಿಸುವುದನ್ನು ಬಿಟ್ಟು ದಸರಾ ದರ್ಬಾರ್ ಮಾಡ್ತಾಯಿದ್ರಿ ಅಕ್ಕ ಮಹಾದೇವಿ ಗ್ರೌಂಡ್ದಾಗ. ಕೆಲವು ದಿವಸಗಳ ಹಿಂದೆ ಬಂದರ್ ರೋಡಿನ ಕಾವಡಿ ಯಾತ್ರೆ ಮಾಡ್ತಾಯಿದ್ರಿ. ಇವೆಲ್ಲ ಯುವಕರಿಗೇನು ಜ್ಞಾನ ಸಿಗ್ತದಾ? ನೀವೇ ಹೇಳಿ. ನೀವು ಮಾಡಿ ಬೇಡ ಅಂತಲ್ಲ, ನಮ್ಮ ಶರಣರ ಸ್ಥಳಗಳಲ್ಲಿ ಮಾಡಬೇಡಿರಣ್ಣ, ಮಾಡಬೇಡಿರಣ್ಣ ಅಂಥೇಳಿ ನನ್ನ ಹೃದಯದಿಂದ ವಿನಂತಿಸಿಕೊಳ್ಳುತ್ತಾ, ಒಂದು ನೂರ ಐವತ್ತು ಕೋಟಿ ಜನಸಂಖ್ಯೆಗೆ ಈ ವಿಚಾರ ಹೋಗಲೆಂದು ಮತ್ತೊಮ್ಮೆ ನಾನು ವಿನಂತಿಸಿಕೊಳ್ಳುತ್ತಾ, ಮತ್ತೊಮ್ಮೆ ಬಸವನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.